ಬಂದ್ ನನ್ನ ಎಲ್ಲಾ ತರ ಪಾತ್ರಗಳು ಕೇಳಿದ್ದಾರೆ. ನಾನು ಎಸ್ ಅನ್ನೋರ್ಗು ಯಾವ್ದು ಗ್ಯಾರಂಟಿ ಇಲ್ಲ. ಏನ್ ಮಾಡ್ಬೇಕು?
Pan world sir.
Okay,
sir, ಒಂದೇ ಒಂದು ಕ್ವಶನ್ ಸರ್. ನೀವು ಯಾವುದೇ ಸಿನಿಮಾ ಮಾಡಿದ್ರು ಇತ್ತೀಚೆಗೆ ಪ್ಲಾನ್ ಮಾಡ್ಕೊಂಡಿರ್ತೀರಾ. ಈ ಕೆ ಜಿ ಎಫ್ ಬಂದಾಗಲೂ ಒಂದು ಪ್ಯಾನ್ ಇಂಡಿಯಾ ಅನ್ನೋದು ಪ್ಲಾನ್ ಮಾಡ್ಕೊಂಡಿದ್ರಿ. ಈ ಟಾಕ್ಸಿಕ್ ಮಾಡ್ತಾರೆ, ಹಾಗಾಗಿ ಪ್ಯಾನ್ ವರ್ಲ್ಡ್ ತರ ಪ್ಲಾನ್ ಮಾಡ್ಕೊಂಡಿದ್ರೆ ಹೇಗೆ ಸರ್? ಒಂದು ಕೊಡ್ಬೋದಾ?
ನಿಂಗೇನ್ ಅನ್ಸುತ್ತೆ? ಏನ್ ಮಾಡ್ಬೇಕು?
Pan world sir.
ಮಾಡ್ಬೋದು ಅನ್ಸುತ್ತೆ ಪ್ಯಾನ್ ವರ್ಲ್ಡ್.
ನೋಡೋಣ, ಹಂಗಾರೆ ಮಾಡೋಣ.
ಸರಿ ಸರ್, ಈಗ ಶಾರುಖ್ ಖಾನ್ ಏನೋ ನಿಮ್ ಸಿನಿಮಾಗ್ ಬರ್ತಿದ್ದಾರೆ ಅಂತ ಹೇಳಿ ನಿಜನಾ ಸರ್?
ಓಕೆ, ಸುಳ್ಳು ಅದೆಲ್ಲ, ಸುಮ್ನೆ ಏನೇನೋ ಆಗ್ತಾ ಇದಾರೆ. ಏನಿದ್ರು ನಾನು ಹೇಳ್ತೀನಿ, don't worry.
Sir, ಅದ್ರ ಜೊತೆಗೆ ಮುಂಬೈ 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 ಮ್ಯಾಗಝಿನ್ಸ್ಗಳಲ್ಲೂ ಕೂಡ ಮುಂಬೈ ಮ್ಯಾಗಝಿನ್ಗಳು ಕೂಡ ಆ, ಜೈ ಹನುಮಾನ್ ಸಿನಿಮಾದಲ್ಲಿ yash ಅವರು ಹನುಮಾನ್ ಪಾತ್ರ ಮಾಡ್ತಾವ್ರೆ ಅನ್ನುವಂಥದ್ದು ವಿಚಾರ ಹೋಗ್ತಾ ಇದೆ ಸರ್.
ಸಾಕೀಗ ಬಿಟ್ಬಿಡಿ ಇಲ್ಲಿ. ಸುಳ್ಳು ಸುಳ್ಳು. ಬಂದ್ ನನ್ನ ಎಲ್ಲಾ ತರ ಪಾತ್ರಗಳು ಕೇಳಿದ್ದಾರೆ. ನಾನು ಎಸ್ ಅನ್ನೋರ್ಗು ಯಾವ್ದು ಗ್ಯಾರಂಟಿ ಇಲ್ಲ. ಸುಮ್ನೆ ಅದ್ರ ಬಗ್ಗೆ ಎಲ್ಲ ನೀವು ಟೈಮ್ ವೇಸ್ಟ್ ಮಾಡ್ಕೊಬಿಡಿ.
ಸರ್, ಈಗ ಸುಮಲತಾ ಅವರು ಲೋಕಸಭಾ ಎಲೆಕ್ಷನ್ ಅಲ್ಲಿ ನಿಂತ್ಕೊಳ್ತಿದ್ದಾರೆ, ನೀವೇನಾದ್ರೂ ಈ ಸರಿನೂ ಮಾಡ್ತೀರಾ?
ಐ, ಇದು ಎಲೆಕ್ಷನ್ ಮಾತಾಡ್ಬೇಕಾ? ಬಂದ್ ಎಲ್ಲ ಯಾವ್ದೋ ಇದ್ರಲ್ಲಿ ಯಾವ್ದೋ ಕೇಳ್ತೀರಾ ನೀನು. ಗುರುತೀನಿ, ಸಿಂಪಲ್. ನಾನು ಆಗ್ಲೇ ನೋಡಿದ್ರ ಸುಮಾರು ದಿನ ಆಗಿದೆ. ನಾನು ಯಾವ ರಾಜಕೀಯಕ್ಕೂ ಹೋಗ್ತೇನೆ, ನನ್ನ ಗುರಿ ಬೇರೆ ಇದೆ, ನನ್ನ ಕೆಲಸ ಬೇರೆ ಇದೆ, ನಾನು ಅದ್ರ ಕಡೆ ಮಾಡ್ತಾ ಇರ್ತೀನಿ, ಎಲ್ಲೂ ಹೋಗಲ್ಲ.
ಇರಪ್ಪ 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 ಇರಪ್ಪ, ಯಾಕೆ ಬೇಡ ಇರಪ್ಪ. ನನ್ ಕೈಲಿ ಆಗಲ್ಲ.